Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ನಾನು ಇವತ್ತು ಮಕ್ಕಳನ್ನ ಬಿಟ್ಟು ಬಂದೆ ಇವಾಗ ಸ್ಕೂಲಿಗೆ. ಬೆಳಿಗ್ಗೆ ಬೆಳಿಗ್ಗೆನೇ ವೀಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕೆ ಅಂತ ಹೇಳ್ತೀನಿ. ಹಾಗೆಯೇ ರೋಡಲ್ಲಿ ನಾನು ನಿಂತ್ಕೊಂಡು ವೀಡಿಯೋ ಮಾಡ್ತಿರೋದಕ್ಕೆ ಕೂಡ ಒಂದು ಕಾರಣ ಇದೆ. ಹಾಗೆಯೇ ಈ ವಿಡಿಯೋವನ್ನು ಯಾರೂ ಪರ್ಸ್ನಲ್ ಆಗಿ ತೊಗೊಳ್ಬೇಡಿ, ಹಾಗೆಯೇ ರಾಜಕೀಯವಾಗಿ ತೊಗೊಳ್ಬೇಡಿ. ಯಾಕೆ ಅಂತ ಹೇಳಿದರೆ ನನಗೆ ಯಾವ ವಿಷಯದ ಬಗ್ಗೆ ಸಂಕ್ಷಿಪ್ತವಾಗಿ ಗೊತ್ತಿಲ್ಲ. ಅಂದರೆ ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ ಈ ವಿಡಿಯೋನ ಫುಲ್ ಕಂಪ್ಲೀಟಾಗಿ ನೋಡಿ ನಿಮಗೆ ಅರ್ಥ ಆಗುತ್ತೆ. ಇದೊಂದು ಚಿಕ್ಕ ವಿಡಿಯೋ ಆಗಿರುತ್ತೆ. ನಾನು ಇದನ್ನು ಶೇರ್ ಮಾಡಲೇಬೇಕು ನಿಮ್ಮ ಜೊತೆ ಅಂದ್ಕೊಂಡು ಇವಾಗ ಮಾಡ್ತಾ ಇರೋವಂಥದ್ದು. ನನ್ನ ಸ್ಕೂಟಿನ ನೋಡಿ, ನಾನು ಅಲ್ಲಿ ನಿಲ್ಲಿಸಿದ್ದೀನಿ, ಮುಂದೆ ಬಂದು ನಿಲ್ಲಿಸಿದ್ದೀನಿ. ನನಗೆ ಸ್ವಲ್ಪ ವಾಪಸ್ ಬ್ಯಾಕ್ ಹೋಗಬೇಕು, ಅಂದರೆ ಅಲ್ಲಿ ನಿಂತ್ಕೊಂಡು ನಾನು ಮಾತಾಡಬೇಕು. ಯಾವ ವಿಚಾರ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ, ನನ್ನ ಹಲವಾರು ವೀಡಿಯೋಗಳಿದೆ, ಇದೊಂದು ಚಿಕ್ಕ ವಿಡಿಯೋ ಅಷ್ಟೇ. ಇದಲ್ಲದೆ ಬೇರೆ ವಿಡಿಯೋಗಳನ್ನು ನೋಡಿ ನಿಮಗೆ ಇಷ್ಟ ಆದರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಚಿಕ್ಕ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಪ್ರತಿದಿನ ನಾವು ಈ ರೋಡಲ್ಲಿ ಬರಬೇಕು. ಅಂದರೆ ಇಲ್ಲಿ ನೋಡಿ ನೀವು, ನಾನು ಆಪೋಸಿಟಾಗಿ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಇದೆ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು. ಫುಲ್ಲು ಕಲ್ಲು, ಇಲ್ಲಿ ಮಧ್ಯ ಮಧ್ಯದಲ್ಲಿ ಕಲ್ಲು ನೋಡಿ. ಈ ಕಡೆ ಹೋದರೆ ಗುಂಡಿಗಳು ಸಿಗ್ತವೆ, ಈ ಕಡೆ ಹೋದರೆ ಕಲ್ಲುಗಳು ಸಿಗ್ತವೆ. ನಾನೀಗ ಟೂ ವೀಲರಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗುವಾಗ ನಾನು ಯಾವ ಕಡೆ ಹೋಗಬೇಕು? ಮಧ್ಯದಲ್ಲಿ ಹೋಗ್ಲಿಕ್ಕಾಗ್ತದಾ? ಇಲ್ಲಿ ನೋಡಿ ಕಲ್ಲು ಯಾವ ಥರ ಕಲ್ಲಿದೆ ಅಂತ ಹೇಳಿ ಈ ಸೈಡಲ್ಲಿ. ಇಲ್ಲಿ ನೋಡಿ ಗುಂಡಿ, ಮಧ್ಯದಲ್ಲಿ ಸ್ವಲ್ಪ ಅಪ್ಪಾಗಿರ್ತದೆ ಕಲ್ಲು ಥರ. ಯಾವ ಕಡೆ ಹೋಗಬೇಕು ನಾನು? ಈ ರೋಡಲ್ಲಿ ನಾನು ಹೇಗೆ ಹೋಗುದು? ನಾನೊಂದು ಚಿಕ್ಕ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದಷ್ಟೇ. ಏಕೆ ಅಂತ ಹೇಳಿದರೆ ನಾನು ಪ್ರತಿದಿನ ಯಾವ ಥರ ಅನುಭವಿಸ್ತೀನಿ ಬೆಳಿಗ್ಗೆ, ಹಾಗೆಯೇ ಸಾಯಂಕಾಲ ಎರಡು ಹೊತ್ತು ಅಂತ ಹೇಳಿ. ನೋಡಿ ಇಲ್ಲಿ ಸ್ವಲ್ಪ ಚೆನ್ನಾಗಿದೆ, ಈ ಕಡೆ ಬಂದರೆ ಗುಂಡಿ, ಇಲ್ಲಿ ನೋಡಿ ಕಲ್ಲು ರಾಶಿ. ಇವಾಗ ನಾನು ಮೇಯ್ನಾಗಿ ಇವತ್ತು ನಾನೀಗ ಈ ವಿಡಿಯೋ ಮಾಡ್ತಾ ಇರೋದಕ್ಕೆ ಕಾರಣ ಏನು ಅಂತ ಹೇಳಿದರೆ, ನಾವಿವಾಗ ಬೆಳಿಗ್ಗೆ ನಾನು ಮಕ್ಕಳನ್ನ ಹಾಕ್ಕೊಂಡು ಸ್ಕೂಲಿಗೆ ಹೋಗ್ತಾ ಇರಬೇಕಾದ್ರೆ ಕೂದಲೆಳೆ ಅಂತರದಲ್ಲಿ ನಾವು ಪಾರಾದ್ವಿ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ ಇಲ್ಲಿ ಅಪ್ಪು, ಈ ಕಡೆ ಗುಂಡಿ ಇದೆ, ಮತ್ತು ಈ ಕಡೆ ಗುಂಡಿ ಇದೆ. ಇದೇ ಕಡೆ ಹೋಗಬೇಕು ನಾನು ಪ್ರತಿದಿನ, ಈ ಸೈಡಲ್ಲೇ ಹೋಗಬೇಕು, ಈ ಸೈಡಲ್ಲೇ ಹೋಗಬೇಕು, ಈ ಸೈಡಲ್ಲೇ ಬರಬೇಕು ಕೆಳಗಡೆಯಿಂದ. ನೋಡಿ ಎಷ್ಟು ಇದು ಡೌನ್ ಆಗಿದೆ ಅಂತ ಹೇಳಿ. ಇದೊಂದು ದೊಡ್ಡ ಅಪ್ಪು, ಇದಕ್ಕೆ ಹೆಸರು ಬಂದು ಕಲ್ಲು ಮುಕ್ಕು ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ನೋಡಿ ನೀವು ನೋಡ್ತಾ ಇರ್ಬೋದು road ಯಾವ ರೀತಿಯಾಗಿದೆ ಅಂತ ಹೇಳಿ. ಇಲ್ಲಿ ನೋಡಿ ಕಾರು, ಯಾವುದಾದ್ರೂ ವೆಹಿಕಲ್, ದೊಡ್ಡ ವೆಹಿಕಲ್ ಬಂದರೆ ಇಲ್ಲಿ ಮುಟ್ತದೆ, ಅಡಿಗೆ ಮುಟ್ತದೆ ಕಾರಿಗೆ. ಆಯಿತಾ? ಇಲ್ಲಿ ನೋಡಿ ಈ ಥರ ಇದೆ. ಅಲ್ಲಿ ಮುಂದೆ ಕೂಡ ಗುಂಡಿ ಇದೆ. ಇದೇ ಸೈಡಲ್ಲಿ ಹೋಗಬೇಕು. ಒಂದು ಸೈಡಲ್ಲಿ ಫುಲ್ ಬ್ರೇಕ್ ಕಂಪ್ಲೀಟಾಗಿ ಬ್ರೇಕನ್ನು ಹಿಡಿದು ನಾವು ಹೋಗಬೇಕು, ಇಳಿಬೇಕು. ನನಗೀಗ ಬೆಳಿಗ್ಗೆ ಏನಾಯಿತು ಅಂತ ಹೇಳಿದರೆ, ಇದೊಂದು ಕಲ್ಲಿದೆ ಅಲ್ಲ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಕಲ್ಲು.
ಈ ಕಲ್ಲು ಬಂದು ನೋಡಿ ಇಲ್ಲಿತ್ತು, ಹೀಗೆ ಇತ್ತು. ನಾನು ಬರೋದು ಟೂ ವೀಲರ್ ಇಲ್ಲಿ ಮಾತ್ರ ತಗೊಂಡು ಬರಬೇಕು, ಆಯಿತಾ? ಹೀಗೆ ಇತ್ತು. ನನಗೆ ಅದು ಗೊತ್ತೇ ಆಗಲಿಲ್ಲ. ನಾನು ನಿನ್ನೆನೇ ನೋಡಿದ್ದೆ, ಬಟ್ ನಾನು ಸ್ವಲ್ಪ ಗಡಿಬಿಡಿಲಿ ಇರೋದ್ರಿಂದ ನಾನು ಅದನ್ನು ಸೈಡಿಗೆ ಹಾಕಲಿಲ್ಲ. ಇವಾಗ ನಾನು ಇದನ್ನು ಸೈಡಿಗೆ ಹಾಕ್ತೇನೆ. ನಮಗೆ ಆದಂತಹ ಪ್ರಾಬ್ಲಮ್ಮು ಬೇರೆ ಯಾರಿಗೂ ಆಗೋದು ಬೇಡ. ನಾನು ಪ್ರತಿದಿನ ಹಾಗೆಯೇ ಈ ರೋಡಲ್ಲಿ ನಾನು ಕಂಪ್ಲೀಟ್ ಈ ಒಂದು ಕಲ್ಲಪಳ್ಳಿ ರೋಡಲ್ಲಿ ಓಡಾಡ್ತಿರುವಾಗ ಎಲ್ಲಿ ಕಲ್ಲು ಸಿಗ್ತದೆ ರೋಡಲ್ಲಿ, ಅಂದರೆ ನಾವು ಟೂ ವೀಲರ್ ತೊಗೊಂಡು ಹೋಗುವಾಗ ಎಲ್ಲಿ ಕಲ್ಲು ಸಿಗ್ತದೆ ಎಲ್ಲ ಸೈಡಿಗೆ ಹಾಕಿ ನಾನು ಹೋಗ್ತೇನೆ. ನನಗೂ ತೊಂದರೆ ಆಗಬಾರ್ದು, ಹಾಗೆಯೇ ಬೇರೆಯವರಿಗೂ ರಗಳೆ ಆಗಬಾರ್ದು ಅಂತ ಹೇಳಿ. ಹಾಗೆಯೇ ನನಗೆ ಇಲ್ಲಿ ಬಂದಾಗ ಆ ಕಲ್ಲು ಎದುರುಗಡೆ ಸಿಗ್ತಾಯ್ತಾ, ನಾನು ಮಕ್ಕಳನ್ನು ಹಾಕ್ಕೊಂಡು ಬೀಳ್ತಾ ಇದ್ದೆ, ಜಸ್ಟ್ ಒಂದು ಕೂದಲೆಳೆ ಅಂತರದಲ್ಲಿ ನಾವು ಪಾರಾದ್ವಿ ಅಂತ ಹೇಳ್ಬೋದು ಇಲ್ಲಿ. ಅಂದರೆ ಒಬ್ಬನ ನಾನು ಸೊಂಟಕ್ಕೆ ಕಟ್ಟಿಕೊಳ್ತೇನೆ, ನಾನು ಇದು ನನ್ನ ವೇಲೇನಿದೆ ಅದ್ರ ಚೂಡಿ ವೇಲು, ಅದರಲ್ಲಿ ನಾನು ಅವನನ್ನು ಕಟ್ಕೊಳ್ತೇನೆ. ಚಿನ್ನು ಹಿಂದೆ ಇರ್ತಾನೆ, ಚಿಂಟುನ ನಾನು ಕಟ್ಟಿಕೊಳ್ಳೋದು ಸೊಂಟಕ್ಕೆ. ಹಾಗೆಯೇ ಚಿನ್ನು ಹಿಂದ್ಗಡೆ ಇರ್ತಾನೆ. ಸೊ ನೀವಿಲ್ಲಿ ನೋಡ್ತಿರ್ಬೋದು ನೋಡಿ, ಇಲ್ಲೊಂದು ಅಪ್ಪಿದೆ, ಇಲ್ಲಿ ಯಾವ ಕಡೆ ಹೋಗೋದಂತಲೇ ಗೊತ್ತಾಗಲ್ಲ. ನೋಡಿ ಇಲ್ಲಿ ಕಲ್ಲು. ಒಂದಿನ ಇಲ್ಲಿ ಬಂದು ನಾನು ಬಾಕಿಯಾಗಿದ್ದೆ, ಗಾಡಿ ಹತ್ತಲೇ ಇಲ್ಲ ಮೇಲೆ. ಮತ್ತೆ ಚಿನ್ನನ ಇಳಿಸಿ ಸ್ವಲ್ಪ ಅವನ ಹತ್ರ ಹೇಳಿ ಕೇಳಿದ್ದು ನಾನು, ಇದೇ ಕಲ್ಲಲ್ಲಿ ನನಗೆ ಸಿಕ್ಕಾಕೊಂಡು ಬಾಕಿಯಾಗಿದ್ದೆ ನಾನು. ಹಾಗೆಯೇ ನೋಡಿದ್ರಲ್ಲ, ಇದೊಂದು ಅಂದರೆ ಏನಾಗಲಿಲ್ಲ, ಯಾರು ಟೆನ್ಷನ್ ಆಗಬೇಡಿ. ಮುಖ್ಯವಾಗಿ ನಮ್ಮಮ್ಮ ನೋಡಿದರೆ ಹೆದರ್ಕೊಳ್ತಾರೆ, ಅತ್ತೆ ಮತ್ತು ಅಮ್ಮ ನೋಡಿದರೆ, ವೀಡಿಯೋ ನೋಡಿದರೆ ಹೆದರ್ಕೊಳ್ತಾರೆ ಅವರು. ಸೊ ಹಾಗಾಗಿ ನಾನು ಈ ಥರ ವೀಡಿಯೋನ ಯಾವತ್ತೂ ಅಪ್ಲೋಡ್ ಮಾಡೋದೇ ಇಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಇವತ್ತು ಪಟ್ಟಂತಹ ಬೆಳಿಗ್ಗೆ ಬೆಳಿಗ್ಗೆನೇ ನಮಗೆ ಈ ಒಂದು ಇನ್ಸಿಡೆಂಟ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಏನಾಗಲಿಲ್ಲ ಮಾತ್ರ, ಯಾರು ಟೆನ್ಷನ್ ಆಗಬೇಡಿ. ಎಸ್ಪೆಷಲಿ ನಮ್ಮ ಅಮ್ಮ ಮತ್ತು ಅತ್ತೆ, ಹಾಗೆಯೇ ನಮ್ಮ ಮನೆಯವರು, ಏನೂ ಆಗಲಿಲ್ಲ. ಏನೂ ಆಗಬಾರ್ದು ಕೂಡ, ಯಾರಿಗೂ ಏನೂ ಆಗಬಾರ್ದು. ಅದಕ್ಕೋಸ್ಕರ ನಾನು ಪ್ರತಿದಿನ ದೇವರನ್ನು ಬೇಡಿಕೊಂಡೇ ನಾನು ಹೊರಡುವಂಥದ್ದು. ಹಾಗೆಯೇ ಈ ಒಂದು ರೋಡನ್ನು, ಕಲ್ಲಪಳ್ಳಿಯ ಈ ಒಂದು ರೋಡನ್ನು, ಇದು ಕಲ್ಲು ಮುಕ್ಕು, ಇದು ಬರೀ ಡೇಂಜರ್ ಪ್ಲೇಸ್ ಇದು. ಇದು ಒಂದು ಮಾತ್ರ, ಇದೊಂದು ಅಪ್ಪು. ಅಂದರೆ ಸಾಧಾರಣವಾಗಿ ಕೆಲವು ಕಡೆ ಅಲ್ಲಿ ಎಲ್ಲ ಒಂದು 3 ಕಡೆ ಎಲ್ಲ ಡಾಮರ್ ಹಾಕಿ ರೋಡನ್ನು ಚೆನ್ನಾಗಿ ಮಾಡಿದ್ದಾರೆ. ಅಲ್ಲೆಲ್ಲ ಪರವಾಗಿಲ್ಲ, ಅಲ್ಲಿ ತುಂಬ ಡೇಂಜರ್ ಪ್ಲೇಸ್ ಇತ್ತು, ಅಲ್ಲೆಲ್ಲ ಸರಿ ಮಾಡಿದ್ದಾರೆ. ಇಲ್ಲಿ ಒಂದು ಯಾಕೆ ಮಾಡ್ತಾ ಇಲ್ವ ನನಗೆ ಇನ್ನೂ ಗೊತ್ತಿಲ್ಲ. ಅಂದರೆ ನಾನು ಮದುವೆಯಾಗಿ ಬಂದೆ 10 ವರ್ಷ ಆಯಿತು, ನನಗೊಂದು ಅದು ಕ್ವಶನ್ ಮಾರ್ಕ್ ಆಗಿ ಉಳಿದಿದೆ ಇನ್ನೂ ಕೂಡ. ಈ ಕಲ್ಲು ಮುಕ್ಕು ಒಂದು ಇದು ಬರೀ ತುಂಬ ಡೇಂಜರ್ ಪ್ಲೇಸ್. ಮಕ್ಕಳನ್ನು ಫ್ಯಾಮಿಲಿ ಎಲ್ಲ ಹೋಗುವಾಗ, ಟೂ ವೀಲರಲ್ಲಿ ಹೋಗುವಾಗ ತುಂಬ ಡೇಂಜರ್ ಪ್ಲೇಸ್. ಇದೊಂದು ಯಾಕೆ ಇನ್ನೂ ಕರೆಕ್ಟಾಗಿ ಇದರ ಒಂದು ರಸ್ತೆಯ ದುರಸ್ತೀಕರಣ ಯಾಕೆ ಮಾಡಲಿಲ್ಲ ಅಂತ ಹೇಳಿ ನನಗೊಂದು ಯಕ್ಷ ಪ್ರಶ್ನೆ ಹಾಗೆ ಉಳಿದಿದೆ. ಮತ್ತು ಅದರ ಬಗ್ಗೆ ಯಾರ ಹತ್ರ ಆದರೂ ಕೇಳಿದಾಗ, ಮನೆಯಲ್ಲಾಗಿರ್ಬೋದು ಯಾರ ಹತ್ರ ಆದರೂ ಕೇಳಿದಾಗ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ ಅವರ ಅನಿಸಿಕೆ.
ಅದು ನಾನು ಯಾವುದನ್ನು ಶೇರ್ ಮಾಡ್ಕೊಳ್ಳೋ ಹಾಗಿಲ್ಲ. ಯಾಕೆ ಅಂತ ಹೇಳಿದರೆ ಇದನ್ನು ರಾಜಕೀಯವಾಗಿ ತೊಗೊಳಕ್ಕೂ ಆಗಲ್ಲ, ಪರ್ಸ್ನಲ್ ಆಗಿ ಕೂಡ ತೊಗೊಳಕ್ಕಾಗಲ್ಲ. ಯಾಕೆಂದರೆ ನನಗೇನು ಗೊತ್ತಿಲ್ಲ ಕ್ಲಿಯರಾಗಿ. ಇದಕ್ಕೆ ಸಂಬಂಧಪಟ್ಟವ್ರ ಹತ್ರ ನಾವು ಮಾತಾಡಿದರೆ ಮಾತ್ರ ಅದು ಏನು ವಿಷಯ ಅಂತ ನಮಗೆ ಗೊತ್ತಾಗೋದು. ನಾವು ಗೊತ್ತಿಲ್ಲದೆ ಯಾವ ವಿಷಯವನ್ನು ಕೂಡ ಮಾತಾಡಬಾರ್ದು ಅಲ್ವಾ? ಏನಾದರೂ ಕಾರಣ ಇರ್ಬೋದು, ಹಾಗೆ ಇದು ನಿಂತು ಬಾಕಿ ಆಗಿರ್ಬೋದು, ಈ road ಸರಿಯಾಗದೆ. ಕಾಲಕ್ರಮೇಣ ಬೇಗ ಇದು ಒಂದು ಈ ಒಂದು ಕಲ್ಲಪಳ್ಳಿ ಕಲ್ಲುಮುಕ್ಕು ಪ್ಲೇಸ್ ಒಂದು ದುರಸ್ತೀಕರಣ, ರಸ್ತೆ ದುರಸ್ತೀಕರಣ ಆಗಲಿ ಬೇಗ ಅಂತ ಹೇಳಿ ಕೇಳ್ಕೊಳ್ತೀನಿ. ಹಾಗಾದರೆ ನಮ್ಮಂಥ ಹೆಣ್ಣು ಮಕ್ಕಳಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಗಂಡು ಮಕ್ಕಳೆಲ್ಲ ಇಲ್ಲಿ ಹತ್ತಿಸಿ ಬರ್ತಾರೆ ಮಳೆಗಾಲದಲ್ಲಿ. ನಾನು ಇನ್ನೂ ಗಾಡಿಯನ್ನು ಕೆಳಗೆ ಇಡಬೇಕು, ಮಳೆ ಸ್ಟಾರ್ಟ್ ಆಯಿತು ಅಂತಂದರೆ ಇಲ್ಲೆಲ್ಲ ನಡ್ಕೊಂಡು ಬರಬೇಕು, ತುಂಬಾ ಸಮಸ್ಯೆ ಆಗ್ತದೆ. ಆದಷ್ಟು ಬೇಗ ಆ ದೇವರು ಇದಕ್ಕೆ ಸಂಬಂಧಪಟ್ಟವರು ಇದು ಮುಂದೆ ಬಂದು ಈ ಒಂದು ರಸ್ತೆ ದುರಸ್ತೀಕರಣ ಒಂದು ಬೇಗ ಮಾಡಲಿ ಅಂತ ಕೇಳ್ತಾ, ಹಾಗೆಯೇ ಬೆಳಿಗ್ಗೆ ಬೆಳಿಗ್ಗೆ ನನಗೊಂದು ಈ ಒಂದು ಇನ್ಸಿಡೆಂಟ್ ಆಯಿತಲ್ವ, ತುಂಬಾ ತಲೆ ಬಿಸಿ ಆಯಿತು. ಅಂದರೆ ಮೇಲೆ ಕಮ್ಮಾಡಿಗೆ ಹೋಗೋರು ಯಾರೋ ಇಬ್ಬರಿದ್ರು, ಅವರು ಕೂಡ ಅಲ್ಲಿಂದ ಬರ್ತಾಯಿದ್ರು ಆಪೋಸಿಟಾಗಿ. ಹಾಗೆ ಅವ್ರಿಗೆ ಈ ಸೈಡ್ ಬಿಟ್ಟು ಕೊಡೋದಾ ಈ ಸೈಡ್ ಬಿಟ್ಟು ಕೊಡೋದಾ, ಅದೇ ನನಗೆ ಒಂದು ಕನ್ಫ್ಯೂಸ್ ಆಗಿ ಹೋಯಿತು ಆಯಿತಾ. ನಾವು ಮತ್ತೆ ನಾನು ನಿಂತು ನಿಂತು ಹೋಗೋದು ಅಲ್ಲಿ ಕಲ್ಲು ಮುಕ್ಕಲ್ಲಿ ಮಾತ್ರ ಫುಲ್ ಬ್ರೇಕ್ ಹಿಡಿದು ನಿಂತು ನಿಂತು ಹೋಗೋದು. ಎಲ್ಲಾದರೂ ಸ್ವಲ್ಪ ಜಾರಿದರೆ ನಾವು ಕೆಳಗಿರ್ತೇವೆ, ಅದಕ್ಕೋಸ್ಕರ. ಸೊ ಓಕೆ, ಹಾಗಾದರೆ ಇದೊಂದು ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ನನಗೆ ಅನ್ನಿಸ್ತು, ತುಂಬ ದಿನದಿಂದ ಅನ್ನಿಸ್ತಾ ಇತ್ತು. ಬಟ್ ಮನೆಯವರಿಗೆ ಯಾರಾದರೂ ಟೆನ್ಷನ್ ಆಗ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಯಾವತ್ತೂ ಇದ್ರ ಬಗ್ಗೆ ನಾನು ಮಾತಾಡಿರಲಿಲ್ಲ. ಸೊ ಇವತ್ತು ನಂಗೆ ಹೇಳಲೇಬೇಕು ಅಂತ ಅನ್ನಿಸ್ತು, ಹಾಗಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಸೊ ಓಕೆ, ಹಾಗಾದರೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಮುಂದೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.